ಈಗ ಕೊರಗಜ್ಜ ಅಂತ ಹೇಳ್ತೀರಿ, ಅವ್ರು ಒಪ್ಪುದಿಲ್ಲ. ಒಂದು ದಿನ ನಾನು ನಾನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್, ನಾನು ಅಟ್ರಾಸಿಟಿಗಿರುವಂಥ ಪ್ರಾಸಿಕ್ಯೂಟರ್. ನನ್ನ ಹತ್ರ ಒಂದಿಷ್ಟು ಜನ ಕೊರಗ ಜನಾಂಗದವ್ರು ಬಂದರು, ಆ ನಲಿಕೆರ ಮೇಲೆಲ್ಲ ಕೇಸ್ ಹಾಕ್ಬೇಕು ಅಂತೇಳಿ. ಯಾಕೆ ಕೇಳಿದೆ, ಯಾಕೆ ಅಂತ ಕೇಳಿದ್ರೆ ಅವರು ನಾವು ಕೊರಗಜ್ಜ ಆ ರೀತಿ ಇಲ್ಲ, ಅವ್ರು ಬೇರೆ ಬೇರೆ ತರ ಮಾಡಿ ಮಾಡ್ತಾರೆ, ಪೂಜೆ ಮಾಡ್ತಾರೆ ಅಂತ. ನಮ್ಮ ಕೊರಗಜ್ಜನ ಕಾನ್ಸೆಪ್ಟೇ ಹಾಗೆ ಅಲ್ಲ ಅಂತೇಳಿ. ನಂತರ ಗೊತ್ತಾಯ್ತು ನೋಡಿ ಎಷ್ಟು ಸೈನ್ಸ್ ಇದೆ ಅವರಲ್ಲಿ. ಅದು ಆಕ್ಚುಲಿ ಅವರ ಕಾನ್ಸೆಪ್ಟ್ ಕೊರಗಜ್ಜ ಅಲ್ಲ, ಅವರ ಕಾನ್ಸೆಪ್ಟ್ ತನಿಯ ಕೊರಗ. ಕೊರಗಜ್ಜ ಯಾಕೆ ಬಂತು? ಕೋರ ಅಂದ್ರೆ ಸೂರ್ಯ ನಮ್ಮ ಸಂಸ್ಕೃತದಲ್ಲಿ, ಯಾವುದು ನಮ್ಮ ಹಿಂದಿಯಲ್ಲಿ ಬಿಳಿ ಅಂತ ಹೇಳ್ತಾರೆ. ಮೂಲ ಸಂಸ್ಕೃತ ಕೋರ ಸೂರ್ಯ, ಪ್ಲಸ್ ಖಗ ಅಂದ್ರೆ ಖಗೋಳ, ಅಜ ಅಂದ್ರೆ ಹುಟ್ಟಿದವ ಅಂತೇಳಿ. ಸೀದಾ ಹೇಳಿ ನೀವು, ಕೋರ ಕೂಡಿಸು ಖಗ ಕೂಡಿಸು ಅಜ. ಸ್ಪೀಡ್ ಹೇಳಿದ್ರಂತದ್ದು ಕೋರ ಕಗ ಅಜ. ನಮ್ಮಲ್ಲಿ ಅಪಭ್ರಂಶ ಏನಾಯ್ತು? ಕೊರಗಜ್ಜ ಆಯ್ತು. ಅವ್ರ ಹೇಳೋ ಪ್ರಕಾರ ಅಜ್ಜನೇ ಅಲ್ಲ ಅವನು, ಸೂರ್ಯನ ಮಗ ಯಾರು? ಶನಿ. ತನಿ ಸಸ್ ತತ್ಸಮ ಶನಿ ತದ್ಭವ. ಇವರು ಈಗಲೂ ಕೂಡ ಕೊರಗ ತನಿ ಅಂತ ಹೇಳುದು, ಕೊರಗರು ಕೊರಗ ಅಜ್ಜ ಅಂತ ಹೇಳುವುದೇ ಇಲ್ಲ. ಅಜ್ಜ ಇವರು ಮಾಡಿದ್ದು ಕೋರ ಕಗ ಅಜ್ಜ. ನಮ್ಮಲ್ಲಿ ಪ್ರಥಮ ಬಾರಿ ಇನ್ನೂ ಯಾರು ಸ್ಟಡಿ ಮಾಡಲಿಲ್ಲ ನೋಡಿ, ಅದು ಸಂಘ ಮಾಡಿದೆ. ನಮ್ಮ ಕೋಸ್ಟಲ್ ಅಲ್ಲಿ ಪ್ರಥಮ ಖಗೋಳ ತಜ್ಞರು ಯಾರು ಕೇಂದ್ರ ಅವರೇ. ಅವ್ರದ್ದೆಲ್ಲ ಹೆಸರು ನೋಡಿ ನೀವು, ಅವ್ರ ಕುಟುಂಬದಲ್ಲಿ ಎಲ್ಲ ಹೆಸರು ನೋಡಿ, ಆಯ್ತಾ, ಬುಧ, ಶುಕ್ರ, ಎಲ್ಲ ಪ್ಲಾನೆಟ್ ಹೆಸರೇ ಇತ್ತು ಅವ್ರದ್ದು. ಕೂತಲ್ಲೇ ನಿಮ್ಗೆ ಉಬ್ಬರ ಉಳಿತಾ ಹೇಳುವ ಶಕ್ತಿ ಅವ್ರ ಹತ್ರ ಇತ್ತು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಅವರ ಡೋಲು ವಾದನ ಇತ್ತು. ಈ ಡೋಲು ವಾದನದ ಬಗ್ಗೆ ಹೇಳುವ ಮೊದಲು ನಿಮ್ಗೊಂದು ಹೇಳ್ತೀನಿ ನೋಡಿ.